ಹಲೋ ಗಾಯ್ಸ್, ಹಲೋ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೆ. ನಾವು ಭೀ ಚೆನ್ನಾಗಿದ್ದೇವೆ. ಇವತ್ತು ನಾನು ನಿಮಗೆ ಹೇಳತ್ತೀನಿ ಡೋನಟ್ ಈಸಿ ತರೀಕ ಮಾಡೋದು. ಬೇರೆ ನಾನು ನನ್ನ ಫ್ರಿಜ್ನಾಗ ಓರಿಯೋ ಬಿಸ್ಕಿಟ್ ಇದ್ದಿತ್ತೆ, ಅದಕ್ಕೆ ನಾ ಓರಿಯೋ ಬಿಸ್ಕಿಟ್ಲಿ ತಿಂಡಿ ಮಾಡ್ತೀನಿ, ಡೋನಟ್ ಮಾಡ್ತೀನಿ. ಅದಕ್ಕೆ ಒಂದು ಸ್ವಲ್ಪ ಡೋನಟ್ ತೊಗೊಳ್ಳಿ, ಕಡಕ್ ಮಾಡ್ಕೋತೀನಿ. ಇದು ಕಡಕ್ ಮಾಡಿ, ಇದು ಭೀ ಕಡಕ್ ಮಾಡಿದ್ವಿ. ನಾವು ಕ್ರೀಮಿಗೆ ಕಡಕ್ ಮಾಡಮಿ, ಈ ಬಿಸ್ಕಿಟಿಗೆ ಒಂದು ಕಡಕ್ ಮಾಡಮಿ. ಈ ಬಿಸ್ಕಿಟಿಗೆ ಕರೆಕ್ಟ್ ಮಾಡ್ಕೊಂಡೇವಿ. ಈಗ ಏನು ಮಾಡಬೇಕಂದ್ರೆ, ನಾವು ಒಂದು ಬೌಲ್ ತಗೊಳ್ಳಿ, ಒಂದು ಸಣ್ಣದೇ ಬೌಲ್ ತಗೊಳ್ಳಿ. ಬೌಲ್ ತೊಗೊಂಬಳಕ ಇದ್ರೊಳಗೆ ನಾವು ಹಾಕಮಿ ಬಿಸ್ಕಿಟು. ಈಗ ನಾವು ಸ್ವಲ್ಪ ನೀರು ತಗೊಳ್ಳಿ, ಸ್ವಲ್ಪ ಇದ್ರೊಳಗೆ ನೀರು ಹಾಕಿ, ಸ್ವಲ್ಪ ಭಾಳ ಹಾಕಬೇಡಿ, ಸ್ವಲ್ಪ ನೀರು ಹಾಕಿವಿ. ಸ್ವಲ್ಪ ನೀರು ಹಾಕಿ ಹಾಲು ಹಾಕಮಿ ಇದ್ರೊಳಗೆ. ಇದ್ರೊಳಗೆ ಹಾಲು ಹಾಕಿ ನಾವು ಇದಕ್ಕೆ ಕ್ರೀಮ್ ಮಾಡ್ಬಿಡಮಿ. ಇದಕ್ಕಂದ್ರೆ ನೀವು ನಿಮ್ಮಲ್ಲಿ ಹಾಲು ಇದ್ದಿದ್ದೀರ ಅಂದ್ರೆ ನೀವು ಏನು ಮಾಡ್ಬೇಕಂದ್ರೆ, ಇದಕ್ಕೆ ಬೆಳ್ಳುಳ್ಳಿ ಗಿಳ್ಳುಳ್ಳಿ ತೆಳ್ಳಲ್ಲಿ ತಾರೆ ಕುಟ್ಟಿ ಕುಟ್ಕೇಸಂದು ಪೌಡ್ರ್ ಮಾಡಿಬಿಡಿ. ಇದಕ್ಕೊಂದು ಮಿಕ್ಸರ್ ಒಳಗೆ ಹಾಕಿ ಮಾಡಕ್ಕೆ ಭೀ ಅದ್ರದ್ದು ಇದು ಮಾಡ್ಬೋದು ನೀವು.
ಇದು ಈಗ ಆಯಿತು ಕ್ರೀಮ್ ನಮ್ಮದು. ಕ್ರೀಮ್ ರೆಡಿ ಆಮ್ಯಾಕೆ ನಾವೇನು ಮಾಡಮ್ಮಿ, ಒಂದು ಸ್ವಲ್ಪ ಸಕ್ಕರೆ ಹಾಕಮ್ಮಿ. ಸಕ್ಕರೆ ಬರಬೇಕು, ಒಂದು ಸ್ವಲ್ಪ ಟೇಸ್ಟ್ ಬರಬೇಕು. ಒಂದು ಸ್ವಲ್ಪ ಸಕ್ಕರೆ ಹಾಕ್ಬಿಡಮ್ಮಿ. ಅವ್ವ ಬೀಳಕ್ಕೆ ಕೈಲಿ ಜಾರ್ತದ ಒಮ್ಮೆಲೆ, ಅದಕ್ಕೆ ಹಂಗಾಯ್ತದು. ಆಯ್ತು ರೀ ಅದು. ಈಗ ಕ್ರೀಮಿನ ಬೇಸ್ ರೆಡಿ ಆಯಿತು. ಈಗ ನೆಕ್ಸ್ಟ್ ನಾವು ಇದು ಒಂದು ಸ್ವಲ್ಪ ಬೌಲ್ನಾಗ ತೊಗೊಂಡು, ಇದು ಓರಿಯೋ ಬಿಸ್ಕೆಟಿನ ಒಳಗಿನ ಕ್ರೀಮ್ ಇದೆ ಇದು. ಇದಕ್ಕೆ ಬಿ ಕ್ರೀಮ್ ಮಾಡಮ್ಮಿ ನಾವು. ಇದು ಜಲ್ದಿ ಮೆಲ್ಟ್ ಆಗಲ್ಲ, ಇದು ಜಲ್ದಿ ಮೆಲ್ಟ್ ಆಗಲ್ಲ ರೀ. ಅದಕ್ಕೆ ಒಂದು ಸ್ವಲ್ಪ ಸೈಡಿಗೆ ನಮಗೆ ಮೆಲ್ಟ್ ಆಗ್ತದೆ ಜಲ್ದಿ. ಇದು ಭೀ ತೊಗೊಂಡು ನಾನು ಬ್ರೆಡ್ ಭೀ ಕಟ್ ಮಾಡ್ಕೊಂಡು ಯಾಕಂటే ನೋಡ್ಬೇಕು ನಮ್ಗೆ. ಇಲ್ಲಿ ಹಿಂಗೆ ಕಟ್ ಮಾಡ್ಕೊಳ್ಳಿ. ಚಾಕ್ಲೇಟ್ ಯಾಕಂದ್ರೆ ನೀವು ಹಿಂಗೆ ಕೋಶಿಶ್ ಮಾಡಿ. ರೆಡಿಯಾಗಿದೆ. ಇಲ್ಲಿ ನಾ ಒಂದು ಸ್ವಲ್ಪ ಮಿಲ್ಕ್ ಹಾಕಿ ಮಾಡ್ಲಕ್ಕ ನೋಡಿದೆ, ಅದು ಆಗಿಲ್ಲ. ನೆಕ್ಸ್ಟ್ ಏನು ಮಾಡಮಂದ್ರೆ ಇದ್ರ ಮೇಲೆ ನಾವು ಈ ಚಾಕ್ಲೇಟ್ ಅಂಬಲ್ಲ ಅವ. ಈಗ ಗ್ಯಾಸೇ ಬಂದ್ ಮಾಡಿ ನೋಡ್ರಿ. ಗ್ಯಾಸ್ ಚಾಲು ಮಾಡಿ ಇದ್ರ ಮೇಲೆ ಇಟ್ಟು ಮಾಡ್ಬೋದು. ಇಲ್ಕಂದ್ರೆ ನೀವು ಅದ್ರ ಮೇಲೆ ಡೈರೆಕ್ಟ್ ಇಟ್ಟು ಮಾಡೋದು ಸುಟ್ಟು ಹೋಗ್ತದೆ, ಅದು ಪೂರ ಸುಟ್ಟು ಹೋಗ್ಬಿಡ್ತದೆ ರೀ. ಇದು ಭೀ ಆಗಲ್ಲ ಒಂದು ಸ್ವಲ್ಪ. ಇದಕ್ಕೆ ಒಂದು ಸ್ವಲ್ಪ ಸ್ಪೀಡ್ನಾಗ ಇಟ್ಟು ಬಿಸಿ ಮಾಡಿಬಿಡಮಿ. ಇದು ಜಲ್ದಿ ಬಿಸಿ ಆಗಿಲ್ಲ ಅಂದ್ರೆ, ಇದು ಭೀ ಜಲ್ದಿ ಬಿಸಿ ಆಗಿಲ್ಲ ಅಂದ್ರೆ ಏನು ಮಾಡ್ಬೇಕು ಗೊತ್ತಿ? ಈಗ ನಾ ಮಾಡ್ತೀನಿ ನೋಡಿರಿ ಹಂಗೆ. ಆಲ್ರೆಡಿ ಹಾಕ್ಮ್ಯಾಕ ಇದು ಇದಕ್ಕೆ ಒಂದು ಸ್ವಲ್ಪ ಸ್ಪೀಡ್ನಾಗ ಇಟ್ಬೇಡಮಿ. ಇದು ಜಲ್ದಿ ಇದು ಆಗಿಲ್ಲ ಅಂದ್ರೆ ನೀವೇನು ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಹಾಲು ತಗೊಂಡು ಇದ್ರೊಳಗೆ ಹಾಕ್ಬಿಡಿ. ಬರ್ತದೆ ನೋಡಿ, ಏನು ಚಲೋ ಮೆಲ್ಟ್ ಆಗ್ತದೆ ನೋಡಿ ಅದು.
ಅದಕ್ಕೆ mix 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 ಮಾಡಿ ಇದು ಆಗ್ಬಿಡ್ತದೆ. ಅದು ಜಲ್ದಿ ಮೆಲ್ಟಾಗಿ ಚಾಕ್ಲೇಟ್ ಆಗ್ಬಿಡ್ತದೆ. ಈಗ ಮೆಲ್ಟ್ ಆಗಿದೆ. ನಾವು ಇದಕ್ಕೆ ಬಂದ್ ಮಾಡಿ ಇದು ಬೇಸ್, ಓರಿಯೋ ಬೇಸ್ ರೆಡಿ ಮಾಡಿ ಅದ್ರೊಳಗೆ ಹಾಕ್ಬಿಡೋಣ. इस ग्रेवी में डाल दो पहले से, हाफ हाफ कर कर इस ग्रेवी में आप लोग डाल दीजिएगा। हाथ से डालो या आपके साथ आपके पास हुआ तो आप लोग कर सकते हो। ये हो गया हमारा। ये वहाँ साइड साइड में रखूँगी मैं सभी में। तो हमारा डन।